NEWS@9 ಸತ್ಯ ಸಂಗತಿಗಳ ಅನಾವರಣ.
ಮಾಜಿ ಪ್ರಧಾನಿ ದೇವೇಗೌಡರು ಹೇಳಿಕೆಗೆ ವ್ಯಂಗ್ಯ: ಮಾಜಿ ಸಚಿವೆ ಡಾಕ್ಟರ್ ಮೋಟಮ್ಮ. ರಾಷ್ಟ್ರೀಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ಮತ್ತು ಕುಟುಂಬದ ಬಗ್ಗೆ ಕೇಂದ್ರ ಮಂತ್ರಿ ಮತ್ತು ಪ್ರಧಾನಮಂತ್ರಿ ಕೆಟ್ಟ ರೀತಿಯ ಟೀಕೆ ಮಾಡುವ ವಿಡಿಯೋವನ್ನ ಪ್ರದರ್ಶನ ಮಾಡಿ ಬೇಸರ ವ್ಯಕ್ತಪಡಿಸಿದ ಶ್ರೀಮತಿ ಮೋಟಮ್ಮ.
आपके मंत्री मेरी मां का अपमान भरी संसद में करते हैं। आपके एक मुख्यमंत्री कहते हैं कि राहुल गांधी को पता भी नहीं है कि उनका पिता कौन है।
ಹಾ, ಅದೆಲ್ಲ ಕೇಳ್ಬೋದಾ?
आपके प्रधानमंत्री भरी संसद में खड़े होकर कहते हैं कि ये परिवार नेहरू नाम को इस्तेमाल क्यों नहीं करता। पूरे परिवार का अपमान करते हैं, कश्मीरी पंडित समाज के रिवाज का अपमान करते हैं, जिसके तहत एक बेटा अपने बाप के मरने पर पगड़ी पहनता है, परिवार की परंपरा को आगे बढ़ाता है। लेकिन आप पर कोई मुकदमा नहीं होता, आपको 2 साल की कोई सजा नहीं मिलती, आपको जेल की सजा नहीं मिलती, आपको संसद से कोई बाहर नहीं निकालता।
ಯಾರಿಗಾದ್ರೂ ಸಂಕಟ ಆಗುತ್ತೆ. ಇನ್ನೊಂದೆರಡು ವರ್ಡ್ ಇದೆ ತಾಳು.
आपको मना नहीं करता कि 8 सालों के लिए आप चुनाव नहीं लड़ सकते। क्यों? मैं पूछना चाहती हूँ क्यों? तो मैं पूछना चाहती हूँ, एक आदमी का कितना अपमान करोगे, कितना अपमान करोगे? क्या यही है इस देश की परंपरा? आप परिवारवादी कहते हैं।
ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಮೂಡಿಗೆರೆಗೆ ಬರುವ ಅವಶ್ಯಕತೆ ಏನಿತ್ತು ಎಂದು ಮೋಟಮ್ಮ ವಾಗ್ದಾಳಿ. ದೇವೇಗೌಡರು ಮೋದಿ ಮತ್ತು ನಾವು ಬಾಯ್ ಬಾಯ್ ಅನ್ನುತ್ತಾರೆ, ಆದರೆ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದ ಹಣದ ಬಗ್ಗೆ ಯಾಕೆ ಪ್ರಶ್ನೆ ಮಾಡಲಿಲ್ಲ ಮಾಜಿ ಪ್ರಧಾನಿ ದೇವೇಗೌಡರು ಅಂತ ಪ್ರಶ್ನಿಸಿದ್ರು. ರಾಜಕಾರಣ ಲಾಭಕ್ಕಾಗಿ ಬಿಜೆಪಿಯೊಂದಿಗೆ ಕೈಜೋಡಿಸಿಕೊಂಡು ತಮ್ಮ ನಿಲುವನ್ನ ಬದಲಿಸಿಕೊಂಡು ರಾಜ್ಯದ ಜನತೆಗೆ ದ್ರೋಹ ಮಾಡಿದ ಮಾಜಿ ಪ್ರಧಾನಿ ಎಂದು ನುಡಿದ್ರು.
ನಾವು ಕರೆಸಿಲ್ಲ, ಅರ್ಥ ಆಯ್ತಾ? ದೇವೇಗೌಡರು ಇಲ್ಲಿ ಬರೋ ಅಗತ್ಯನೂ ಇರಲಿಲ್ಲ. ದೇವೇಗೌಡರು ಹೋದ ಸರಿ ಚುನಾವಣೆ ಕ್ಯಾನ್ವಾಸಿಗೆ ಬಂದಿದ್ರಲ್ಲ, ಏನಾಯಿತು? ಈ ನಿಜವಾಗ್ಲೂ ನಮ್ಮ ದೇವೇಗೌಡರ ಬಗ್ಗೆ ನಮ್ಗೆ ಗೌರವ ಇದೆ. ಅವರು ಸೀನಿಯರ್ ಮೋಸ್ಟ್ ರಾಜಕಾರಣಿ ಈ ರಾಜ್ಯದಲ್ಲಿ, ದೇಶದಲ್ಲಿ ಆಗಿದ್ದಾರೆ, ಅರ್ಥ ಆಯ್ತಾ? ಆದರೆ ಅಂಥವರು ಈ ರಾಜ್ಯದ ಬಗ್ಗೆ ಏನು ಪ್ರಶ್ನೆ ಮಾಡಿದ್ರು ಪಾರ್ಲಿಮೆಂಟಲ್ಲಿ? ನಾನು ಪ್ರಧಾನಮಂತ್ರಿ ಆಗಿದ್ದೆನು, ನಮ್ಮ ರಾಜ್ಯಕ್ಕೆ ಯಾಕೆ ನೀವು ಬರಬೇಕಾದ ಬರಗಾಲದ ಹಣ ಆಗಲಿ, ಈ ಇನ್ನೊಂದು ನಮ್ಮ GST ಟ್ಯಾಕ್ಸಿನ ಹಣವನ್ನು ನೀವು ಕೊಡ್ತಾ ಇಲ್ಲ, ಕೊಡಬೇಕು ಅಂತ ಮೇಜ್ ಕುಟ್ಬೇಕಾಗಿತ್ತಲ್ಲ, ಯಾಕೆ ಮಾತಾಡಲಿಲ್ಲ? ಈಗೇನೋ ಹೊಸಬರು ಆಗಿ ಹೋಗಿದಾರಲ್ಲ ನಮ್ಮ ಇವರು MPಗಳಿಗೆ, ಅವರಿಗೆ ಪ್ರಧಾನಮಂತ್ರಿ ಮುಂದೆ ನಿಂತ ಮಾತಾಡೋಕ್ಕೆ ಕೈಕಾಲು ನಡುಗ್ತವೆ, ಅರ್ಥ ಆಯ್ತಾ? ಅವ್ರು ಯಾರೂ ಮಾತಾಡಿಲ್ಲ. ಈ ಶೋಭಾ ಕರಂದ್ಲಾಜೆ ಒಂದು ಸ್ವಲ್ಪ ಇದ್ದಿದ್ರಲ್ಲಿ ಸೀನಿಯರ್ ಆಗಿದ್ದು, ಆಕೆನೂ ಮಾತಾಡಲಿಲ್ಲ. ಅವ್ರು ಚಿಕ್ಕಮಗಳೂರು ಕ್ಷೇತ್ರ, ಕಾಫಿ ಬೆಳೆಗಾರರ ಸಮಸ್ಯೆಯ ಬಗ್ಗೆ ಮಾತಾಡಲಿಲ್ಲಪ್ಪ, ಅರ್ಥ ಆಯ್ತಾ? ಹಾಗಾಗಿ ದೇವೇಗೌಡರು ಈಗ ಬಂದು ಮಾತಾಡಿದ್ರೆ ಏನು ಪ್ರಯೋಜನ? 3 ಸೀಟಿಗೋಸ್ಕರ ರಾಜ್ಯದಲ್ಲಿ ಒಂದು ಪ್ರಾಂತೀಯ ಪಕ್ಷ ಅಂತ ಹೇಳಿ ಗುರುತಿಸಲ್ಪಟ್ಟಿತ್ತು. ಅದಕ್ಕೆ ಶರದ್ ಯಾದವ್ ಅವರು ರಾಷ್ಟ್ರೀಯ ಈ ದಳ ಜನತಾ ದಳದ JDS ಇದ್ರದ್ದು ಅಧ್ಯಕ್ಷ ಆಗಿದ್ದರು,
JU
JDU.
JDU.
ಅರ್ಥ JDU ಅಧ್ಯಕ್ಷರಾಗಿದ್ದರು. ಅಂಥ ಪಕ್ಷವನ್ನು ಈಗ BJPಯವ್ರ ಜೊತೆ ಅವರು ಅಲಯನ್ಸ್ ಮಾಡಿಕೊಂಡು ಬರೀ 3 ಸೀಟ್ ತಗೊಂಡ್ರಲ್ಲ, ಯಾವ ಧರ್ಮ? ಒಬ್ಬ ಪ್ರಧಾನಿ ನಾಯಕತ್ವ ಇರೋಂಥದ್ದು, ಮಾಜಿ ಪ್ರಧಾನಿ ನಾಯಕತ್ವ ಇರೋದು ಯಾವಾಗ? ಲಾಸ್ಟಿಗೆ ಎಲ್ಲ BJP candidate ಅದು ಅನೌನ್ಸ್ ಆದಮೇಲೆ ಇವರು ಬೆವರು ಇಳಿಸ್ಕೊಳ್ತಿದ್ರು HD ಕುಮಾರಸ್ವಾಮಿಯವರು, ನಮ್ಗೆ ಅನೌನ್ಸ್ ಆಗಿಲ್ಲ, ನಮ್ಗೆ 2 ಸರಿ ಡೆಲ್ಲಿಗೆ ಹೋಗಿ ಬಂದರು Amit Shah ಜೊತೆಗೆ, ಆಮೇಲೆ ನರೇಂದ್ರ ಮೋದಿ ಹತ್ರ ಮಾತಾಡಿ ಬರ್ತೀನಿ ಅಂತ.
ಅದು DK Shivakumar
ಕೊನೆಗೆ 3 ಸೀಟ್ ತಗೊಂಡ್ರು. ಯಾರಿಗೆ? ಅವ್ರ ಮನೆಯವ್ರಿಗೆ. ಯಾವುದೇ JDS ಅಲ್ಲಿ ದುಡಿದಂಥ ಒಬ್ಬ ನಾಯಕನಿಗೆ ಯಾವುದೇ ಜಿಲ್ಲೆಯಲ್ಲಿ ಸೀಟ್ ಕೊಡಿಸ್ಲಿಲ್ಲ, ಹೌದಲ್ಲ?
DK Shivakumar ಹೇಳ್ತಾರೆ, ಕೋಲಾರದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅಲ್ದಲ್ಲಿದ್ದರೆ ಅವ್ರ ಕುಟುಂಬದವರಿಗೇನೆ ಅಲ್ಲೂ ಒಂದು ಟಿಕೆಟ್ ಕೇಳೋರು ಅಂತ.
ಹಾಂ, ಅದೇನೋ ಅದು ನಮ್ಮ ನಾಯಕರ ಒಂದು ಊಹೆ
ಈಗ
ಮತ್ತು ಮೂಡಿಗೆರೆಗೆ ಬಂದಾಗ, ತಮ್ಮ ಕ್ಷೇತ್ರಕ್ಕೆ ದೇವೇಗೌಡರು ಬಂದಾಗ 92ನೇ ಇಸ್ವಿಯಲ್ಲಿ DK Shivakumar ಅವರು 9 ವರ್ಷದ ಮಗುನ ಕಿಡ್ನಾಪ್ ಮಾಡಿದ್ರು, ಆಮೇಲೆ ಎಲ್ಲ ಕದ್ದಿಟ್ಟಿದ್ರು ಅಂತ ಹೇಳ್ಬಿಟ್ಟು ಅವ್ರು ಬಹಿರಂಗವಾಗಿ ಹೇಳ್ತಾರೆ.
ಇರ್ಬೋದು. ಅದೇ ಏನು ಅದು ಅಗತ್ಯ ಐತೆ ಈಗ ಆ ಚುನಾವಣೆಗೆ ಇದಕ್ಕೆ ಏನು ಸಂಬಂಧ?
ಆದರೆ ಅಲ್ಲಲ್ಲ, ಅಗತ್ಯ ಅಲ್ಲ, ಅವರು ಅಲ್ಲಲ್ಲ 90
ಮೂಡಿಗೆರೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಾ ಇರುವ ರಸ್ತೆ ಕಾಮಗಾರಿ, ಕುಡಿಯುವ ನೀರಿನ ಯೋಜನೆಗಳ ಬಗ್ಗೆ ಬಿಜೆಪಿಯ ಪಟ್ಟಣ ಪಂಚಾಯಿತಿ ಸದಸ್ಯರು ಅಪಪ್ರಚಾರ ಮಾಡುತ್ತಿರುವ ಬಗ್ಗೆ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ ಶ್ರೀಮತಿ ಮೋಟಮ್ಮ ಅವರು, ಮೂಡಿಗೆರೆ ಶಾಸಕಿ ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನ ಸಹಿಸಿಕೊಳ್ಳದೆ ಈ ರೀತಿಯ ಅಪಪ್ರಚಾರದ ಹೇಳಿಕೆಗಳನ್ನ ನೀಡುತ್ತಿರುವುದು ಹಾಸ್ಯಾಸ್ಪದ ಎಂದು ನುಡಿದರು.
ನಿನ್ನೆ ಕೌನ್ಸಿಲರ್ಗಳೆಲ್ಲ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಯಾವ ರೀತಿ ಕರೆದಿರ ಅಂತ ಹೇಳಿದ್ರೆ, ಮೂಡಿಗೆರೆಯಲ್ಲಿ ಆಗಿರ್ತಕ್ಕಂಥ ಏನು ಈ ಕಾಮಗಾರಿಗಳಿದೆ, ಹಿಂದಿನ ನಮ್ಮ ಶಾಸಕರು ತಂದಿರೋದು ಮತ್ತು ಈಗಿನ ಶಾಸಕರುಗಳು ಅದನ್ನು ಯಾವುದೇ ರೀತಿ ನಮ್ಮ ಗಮನಕ್ಕೆ ತರದೆ ತರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ. ಆದರೆ ಮೂಡಿಗೆರೆ ತಾಲೂಕು ಇಲ್ಲಿರ್ತಕ್ಕಂಥ ಏನು ಮೂರು ಏನು ಘಟಕಗಳಿದೆ, ಬ್ಲಾಕ್ ಅಧ್ಯಕ್ಷಗಳು ಏನಿದ್ದಾವೆ, ಅಲ್ಲಿ ಬರ್ತಕ್ಕಂಥ ವಕ್ತಾರರು ಯಾರೂ ಅದ್ರ ವಿರುದ್ಧ ಕೌಂಟ್ರ್ ಕೊಡ್ತಾ ಇಲ್ಲ. ಇದ್ರ ಉದ್ದೇಶ ಏನು?
ಎಲ್ಲರೂ ಬ್ಯುಸಿ ಇದ್ದಾರೆ ಎಲೆಕ್ಷನಲ್ಲಿ. ಆಮೇಲೆ ಯಾರು ಎಲ್ಲಿಂದ ತಂದಿರೋ ದುಡ್ಡು ಅದು ಹಿಂದಿನ ನಮ್ಮ ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿ ಸರ್ಕಾರದಲ್ಲೇ ಅದು ನಗರ ಉತ್ಥಾನ ಕಾರ್ಯಕ್ರಮ, ರಸ್ತೆ ಕಾರ್ಯಕ್ರಮ ಅಂತ ತಂದಿದ್ದು ನೆಹರು ರೋಜ್ಗಾರ್ ಯೋಜನೆಯಲ್ಲಿ, ಅರ್ಥ ಆಯ್ತಾ?
ಹೌದು,
ಅದನ್ನು ಅದೇನು ಇವರು BJP ಸರ್ಕಾರ, ಮೋದಿ ಸರ್ಕಾರ ತಂದಂಥ ಗ್ರ್ಯಾಂಟ್ಸ್ ಅಲ್ಲ ಅಥವಾ ಯೋಜನೆ ಅಲ್ಲ. ಆ ಯೋಜನೆಯಲ್ಲಿ ಹಣ ಬಂದಿತ್ತು ನಿಜ. ಆಮೇಲೆ MLA ಹೋದ್ಮೇಲೆ ಈಗ ಬಂದಿರೋ MLA ಮಾಡಬೇಕಲ್ಲ. ಈಗಿನ MLA ಅಲ್ಲಿನ ಕಾರ್ಯಕರ್ತರು, ಅಲ್ಲಿನ ಸದಸ್ಯರು ಏನು ಹೇಳ್ತಾರೆ ಆ ಕಡೆ ಮಾಡಿದ್ದಾರೆ. ಅದರಲ್ಲಿ MLAದೇನು ಸ್ವಾರ್ಥ ಇಲ್ಲ.
ಅಲ್ಲ ಇವೆಲ್ಲ
ಈಗ ನಾನು 1 ಕೋಟಿ ರೂಪಾಯಿನ ಎಸ್ಕಲ್ ಪಂಚಾಯತಿಗೆ ತಂದಿದ್ದೆ, ಅರ್ಥ ಆಯ್ತಾ?
ಅದು ಕುಮಾರಸ್ವಾಮಿ ಹಂಚಿದ್ರು, ಅದನ್ನು ಕುಮಾರಸ್ವಾಮಿ ಬದಲಾಯಿಸಿದ್ರು, ಅದು ಬದಲಾಯಿಸಿದ್ರು.
ಅದನ್ನು ಬದಲಾಯಿಸಿಲ್ವಾ ಕುಮಾರಸ್ವಾಮಿ, ಗಿರೀಶ ಎಲ್ಲ ಬದಲಾಯಿಸ್ಲಿಲ್ವಾ?
ಹೌದು,
ನಾವು ಕಾರ್ಯಕ್ರಮದ ಪಟ್ಟಿನೇ ಮಾಡಿದ್ವಲ್ಲ.
ನಾವು ಅದನ್ನು ಕೇಳ್ತಾ ಇಲ್ಲ. ತಂದಿರೋದು ಹೌದು, ಕೆಲಸ ಮಾಡಿರೋದು ಹೌದು, ನಿಮ್ಮ ಅನುದಾನ ಹೌದು. ಆದರೆ ನಿಮ್ಮ ಕಾರ್ಯಕರ್ತರು, ನಿಮ್ಮ ಪಕ್ಷದ ವಕ್ತಾರರುಗಳು ಆ ಪತ್ರಿಕೆಯಲ್ಲಿ, ಎಲ್ಲ ಪತ್ರಿಕೆಯಲ್ಲಿ ಅವ್ರು ಹೇಳಿಕೆ ಬಂದ್ರೂ ಇದ್ರ ವಿರುದ್ಧ ಕೌಂಟ್ರ್ ಕೊಡ್ತಾ ಇಲ್ಲ. ಇದ್ರ ಉದ್ದೇಶ ಏನು ಅಂತ?
ಅಲ್ಲಿ ನಮ್ಮ ಶಾಸಕಿ ಅಲ್ಲಲ್ಲಿ ಮಾತಾಡೋತ್ತಿಗೆ ಹೇಳಿದ್ದಾರೆ. ಆದರೆ ಎಲ್ಲರೂ ಬ್ಯುಸಿ ಇದ್ದಾರೆ, ಅವರವರ ಏರಿಯಾದಲ್ಲಿ ಕ್ಯಾನ್ವಾಸ್ಗೆ ಹೋಗ್ತಿದ್ದಾರೆ. ಇಲ್ಲಿ ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಟೈಮೇ ಇಲ್ಲ. ಮತ್ತು ನಯನ ಎಲ್ಲ ಕಡೆನೂ ಈ ಥರ ಹೇಳಿಕೆ ಕೊಟ್ಟಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ಇದು ಅಲ್ಲಿನ ಜನರ ರಿಕ್ವೆಸ್ಟ್ ಮೇಲೆ ನಾನು ಮಾಡಿರೋದು, ಅದರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ ಅಂತ ಹೇಳಿದ್ದಾರೆ ಅಷ್ಟೇ.
ಮತ್ತು ತಾವು ಅಧಿಕಾರದಲ್ಲಿದ್ದಾಗ ತಮ್ಮ ಹಳೆ ಮನೆ ಮುಂಭಾಗದಲ್ಲಿ ಹೊಯ್ಸಳ ಸ್ಟೇಡಿಯಂ ಹತ್ರ ಬೋರ್ವೆಲ್ ಒಂದು ಕೊರೆಸಿದ್ರು, ಮಕ್ಕಳಿಗೆ ಆಟ ಆಡ್ಬೇಕಾದ್ರೆ ಅವ್ರಿಗೆ ಕೈಕಾಲು ತೊಳೆಯಾಗಲಿ ಅಂತ.
ಹೌದು ಹೌದು ಹೌದು,
ಆ ಬೋರ್ವೆಲ್ನ ಈಗ ಒತ್ತುವರಿ ಮಾಡಿದ್ದಾರೆ. ಒತ್ತುವರಿ ಮಾಡಿ ಕಟ್ಟಡ ಮಾಡಿದ್ದಾರೆ.
ಅದು ಸರಿಯಲ್ಲ, ಅದು ಸರಿಯಲ್ಲ. ಒತ್ತುವರಿ ಪಟ್ಟಣ ಪಂಚಾಯತಿಯವರು ಅದನ್ನ ಬಿಡಿಸ್ಬೇಕು, ತೆರವು ಮಾಡಿಸ್ಬೇಕು. ಅದು ಎಲ್ಲಿ ಇವಾಗ ನೀರಿನ ಕುಡಿಯೋ ನೀರಿನ ಅಭಾವ ಬರುತ್ತೆ, ಆ ಸಂದರ್ಭದಕ್ಕೋಸ್ಕರ ಉಪಯೋಗಿಸ್ಕೊಂತೋಸ್ಕರನೇ ಮಾಡಿರೋದು ಅದು.
ಮೂಡಿಗೆರೆಯಲ್ಲಿ ಇಂಥ ದೊಡ್ಡ ಚುನಾವಣೆ ನಡೆದಾಗ ತಾವು ವರ್ಕಿಂಗ್ ಕಮಿಟಿ ಮೆಂಬರ್ ಆಗು ಕೇಂದ್ರದಲ್ಲಿ ಕೆಲಸ ಮಾಡಿದವರು, Congress party working committee member ಆಗು ಇಷ್ಟು ದೊಡ್ಡ ಚುನಾವಣೆ ನಡೀತಿದೆ, ಬಹಿರಂಗ ಸಭೆ ಆಯೋಜನೆ ಮಾಡಲಿಲ್ಲ ಮೂಡಿಗೆರೆಯಲ್ಲಿ. ಇದರಿಂದ ಅಲ್ಲ, ಅವ್ರು ಆಯೋಜನೆ ಮಾಡಿದ್ರು, ಅವ್ರು ಆಯೋಜನೆ ಮಾಡಿ ದೇವೇಗೌಡರೆಲ್ಲ ಬಂದಿದ್ದರು, ನಾವು ಹೋಗಿದ್ವಿ, ಅವ್ರು ಆಯೋಜನೆ ಮಾಡಿದರು.
ಯಾರು ಅವರು ಮಾಡಿಲ್ಲ, ನಾವು ಮಾಡಿಲ್ಲ.
ತಮ್ಮ ಪಕ್ಷದಲ್ಲಿ ಆಯೋಜನೆ ಮಾಡಲಿಲ್ಲ. ಏನಾದರೂ ಬೇರೆ ಕಾರಣಗಳಿದಾವ? ಒಳ ಕಿತ್ತಾಟ ಏನಾದರೂ?
ಅದಕ್ಕೇನು ಕಾರಣ? ನಮ್ದು ಕಿತ್ತಾಟ, ನಾವೇನು ಇಲ್ಲಿ ಬೀದಿಲಿ ಜಗಳ ಮಾಡಿದ್ವಿ,
ಅಲ್ಲಲ್ಲ, ಅಲ್ಲಿ ಏನಾಗಿದೆ ಅಂದರೆ,
ಮನಸ್ತಾಪಗಳು
ಹೊಡೆದಾಟ ಆದ್ರ ಮಾಡಿದೀವ?
ಅಲ್ಲ ಅಲ್ಲ ಅಲ್ಲ, ಮನಸ್ತಾಪ ಅಂದರೆ 78ರಿಂದ
ಇಲ್ಲ ಇಲ್ಲ. ಮಾಡಿದೀವಲ್ಲ, ಜಯಪ್ರಕಾಶ್ ಹೆಗ್ಡೆ ನಾವೆಲ್ಲ ಮಾಡಿದೀವಲ್ಲ.
78ರಿಂದ ಅಧಿಕಾರದಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು ಒಂದೇ ಮನೆ ಗೂಡಾಗಿದ್ದಾರೆ ಈಗ. ಹಾಗಾಗಿ ಏನೋ ಒಂದೇ ಮನೆ ಗೂಡಾಗಿರೋದು ಏನಾದರೂ ಕಿತ್ತಾಟ ಏನಾದರೂ ಇದೆ?
ಅದೆಲ್ಲ ಸುಮ್ಮನೆ ಭ್ರಮೆ ಅಷ್ಟೇ. ಅದೆಲ್ಲ ಊಹಿಸ್ಕೊಳ್ಳೋದು ಜನ, ಅದಕ್ಕದಕ್ಕೇನು ಸಂಬಂಧ ಇಲ್ಲ. ಇವಾಗ ಹೆಗಡೆಯವ್ರು ಬಂದ ಇಟ್ಕೊಂಡು ನಾವೆಲ್ಲ ಕಡೆನೇ ಬಹಿರಂಗ ಸಭೆನೇ ಮಾಡಿದ್ದೀವಿ. ಇಲ್ಲೂ ಕೂಡ ಮೊನ್ನೆ ಸರ್ಕಲಲ್ಲಿ, ಲಯನ್ಸ್ ಸರ್ಕಲಲ್ಲಿ ನಾವು ಬಹಿರಂಗ ಸಭೆನೇ ಮಾಡಿದ್ದು. ಹ್ಯಾಂಡ್ ಪೋಸ್ಟಲ್ಲಿ ಬಹಿರಂಗ ಸಭೆನೇ ಮಾಡಿದ್ದೀವಿ.
ಮೂಡಿಗೆರೆ ಮಾಡಲಿಲ್ವ?
ಬಿದ್ರಲ್ಲಿ ಬಹಿರಂಗ ಸಭೆನೇ ಎಲ್ಲ ಕಡೆ ಮಾಡಿದ್ದೀವಿ. ಅದರಲ್ಲಿ ಹಾಂ, ಬಹಿರಂಗ ಸಭೆ ಮಾಡಿದ್ದೀವಿ ಮೊನ್ನೆ ಲಯನ್ಸ್
ಮೂಡಿಗೆರೆ ಮಾಡಲಿಲ್ಲ.
ಅಂದರೆ ಟ್ಯಾಬ್ಲೋದಲ್ಲಿ ಮೊನ್ನೆ ನಾವು ಪ್ರಶ್ನೆ ಮಾಡಿದ್ವಲ್ಲ
ವೃತ್ತದಲ್ಲಿ ಮಾಡಲಿಲ್ವಾ?
ಹ್ಞೂ.
ಆವತ್ತು.
NEWS@9 Kannada ಸುದ್ದಿವಾಹಿನಿ.